ಹಲೋ ಫ್ರೆಂಡ್ಸ್, ಇವತ್ತು ನಾವು ಕಾಗದದ ಹಣದ ಪ್ರಮಿತಿಯ ಕುರಿತು ನೋಡೋಣ. ಈಗಾಗಲೇ ನಾವು ಹಿಂದಿನ ತರಗತಿಯಲ್ಲಿ ಹಣದ ಅರ್ಥ, ಹಣದ ಕಾರ್ಯಗಳು, ಹಣದ ಪೂರೈಕೆಯ ಬಗ್ಗೆ ತಿಳ್ಕೊಂಡಿದ್ದೀವಿ. ಇವತ್ತಿನ ಒಂದು ಸೆಷನ್ದಲ್ಲಿ ನಾವು ಹ ಕಾಗದದ ಹಣದ ಪ್ರಮಿತಿಯ ಕುರಿತು ನೋಡೋಣ. ಅದರ ಅರ್ಥ ಏನು ಹಾಗೂ ಅದರ ಒಂದು ಗುಣಲಕ್ಷಣಗಳೇನು ಹಾಗೂ ಅದರ ಅನುಕೂಲತೆ ಮತ್ತು ಅನಾನುಕೂಲತೆಗಳನ್ನು ನೋಡೋಣ. ಇವತ್ತಿನ ಈ ಸೆಷನ್ದಲ್ಲಿ ನಾವು introduction, salient features of paper standard, merits and demerits of paper standard ಕುರಿತು ಅಧ್ಯಯನ ಮಾಡೋರಿದ್ದೀವಿ. ಸೊ ಮೊದಲಿಗೆ let us go to papers introduction to paper standard, right? ಕಾ ಚಿನ್ನದ ಪ್ರಮಿತಿಯ ಅವನತಿಯ ನಂತರ ಕಾಗದದ ಪ್ರಮಿತಿ ವ್ಯಾಪಕವಾಗಿ ಬಳಕೆಗೆ ಬಂತು. ಈ ಪದ್ಧತಿಗೆ ಏನಂತ ಕರಿತೀವಿ? ಮ್ಯಾನೇಜ್ಡ್ ಕರೆನ್ಸಿ ಸಿಸ್ಟಮ್, ಅಂದರೆ ವ್ಯವಸ್ಥಿತ ಹಣದ ಪದ್ಧತಿ ಅಂತ ಕರೀತಾರೆ. ಯಾಕೆ ಏಕೆ ಯಾಕಂದರೆ ಈ ಪ್ರಮಿತಿಯಲ್ಲಿ ಸರ್ಕಾರ ಮತ್ತು ಕೇಂದ್ರ ಬ್ಯಾಂಕ್ ಒಟ್ಟು ಸೇರಿ ಹಣದ ಪೂರೈಕೆಯನ್ನು ವ್ಯವಸ್ಥಿ ವ್ಯವಸ್ಥೆಗೊಳಿಸುತ್ತೆ. ಅಗತ್ಯತೆಗೆ ಅನುಗುಣವಾಗಿ ಸರ್ಕಾರವು ಹಣದ ಪೂರೈಕೆಯನ್ನು ಹಿಗ್ಗಿಸಬಹುದು ಅಥವಾ ಕುಗ್ಗಿಸಬಹುದು. ಅಂದರೆ ಮುಖ್ಯವಾಗಿ ಆರ್ಥಿಕತೆಯಲ್ಲಿ ಸ್ಥಿರತೆಯನ್ನು ತರೋ ಉದ್ದೇಶದಿಂದ ಈ ಒಂದು ವ್ಯವಸ್ಥೆಗೆ ನಾವೇನಂತ ಕರಿತೀವಿ? ಮ್ಯಾನೇಜ್ಡ್ ಕರೆನ್ಸಿ ಸಿಸ್ಟಮ್ ಅಂತ ಕರಿತೀವಿ. ಇವತ್ತು ವಿಶ್ವದಲ್ಲಿ ಎಲ್ಲ ದೇಶಗಳಲ್ಲಿಯೂ ಕಾಗದದ ಹಣದ ಪ್ರಮಿತಿಯು ಆಚರಣೆಯಲ್ಲಿದೆ. ಓಕೆ, ಯಾಕಂದರೆ ಇದರಲ್ಲಿ ಲೋಹದ ಪ್ರಮಿತಿ ಅಥವಾ ಗೋಲ್ಡ್ ಸ್ಟ್ಯಾಂಡರ್ಡ್ ಸಿಸ್ಟಮ್ ಅಂತ ಏನು ಹೇಳ್ತೀವಿ, ಆ ಒಂದು ಪ್ರಮಿತಿಗಿಂತನೂ ಈ ಒಂದು ಪ್ರಮಿತಿಯಲ್ಲಿ ಅನುಕೂಲತೆಗಳು ಹೆಚ್ಚಾಗಿದೆ ಮತ್ತು ಬಹಳ ಸರಳವಾಗಿರ್ತಕ್ಕಂಥ ವಿಧಾನ ಆಗಿದೆ. ಆ ಕಾರಣಕ್ಕೆ ಪೇಪರ್ ಸ್ಟ್ಯಾಂಡರ್ಡನ್ನು ಬಳಕೆ ಮಾಡಲಾಗ್ತದೆ. ಪೇಪರ್ ಸ್ಟ್ಯಾಂಡರ್ಡ್ ಮನಿ ಅಂತ ಹೇಳಿದರೆ ಏನು, ಅಥವಾ ಪೇಪರ್ ಸ್ಟ್ಯಾಂಡರ್ಡ್ ಅಂದರೆ ಏನು? ಕಾಗದದ ನೋಟುಗಳ ಮೂಲಕ ಆ ಕಾಗದದ ನೋಟಕ್ಕೆ ಒಂದು ಮಾನ್ಯತೆ ಇರುತ್ತೆ, ಒಂದು ಶಾಸನಾತ್ಮಕ ಮಾನ್ಯತೆ ಇರುತ್ತೆ. ಹೀಗಾಗಿ ಅದನ್ನು ಎಲ್ಲ ಜನರು ಒಪ್ಪಿಕೊಳ್ತಾ ಇರ್ತಾರೆ. ಆ ಒಂದು ಸ್ಟ್ಯಾಂಡರ್ಡನ್ನ ಬಳಸ್ಕೊಂಡು ನಾವು ವ್ಯವಹಾರವನ್ನು, ದಿನನಿತ್ಯದ ವ್ಯವಹಾರ ವಹಿವಾಟುಗಳನ್ನು ನಿರ್ವಹಿಸ್ತಾ ಇರ್ತೀವಿ. ಅದನ್ನೇ ನಾವು ಪೇಪರ್ ಸ್ಟ್ಯಾಂಡರ್ಡ್ ಅಂತ ಕರಿತೀವಿ. ಈಗ ಈ ಪ್ರಮಿತಿಯಲ್ಲಿ ಕಾಗದದ ನೋಟುಗಳ ಜೊತೆಗೆ ಚಿನ್ನವಲ್ಲದೆ ಇತರೆ ಲೋಹಗಳಿಂದ ತಯಾರಿಸಿದ ಸಹಾಯಕ ಅಂದರೆ ಸಾಂಕೇತಿಕ ನಾಣ್ಯಗಳನ್ನು ಕೂಡ ಚರ ಚಲಾವಣೆಗೆ ತರಲಾಗುತ್ತೆ. ಈ ವ್ಯವಸ್ಥೆಯಲ್ಲಿ ಕಾಗದದ ಹಣವೇ ಪ್ರಧಾನ ನಾಣ್ಯವಾಗಿರುತ್ತೆ. ಆದರೆ ಅದರ ಜೊತೆಗೆ ಏನು ಮಾಡ್ತೀವಿ ಅಂತ ಹೇಳಿದರೆ ನಾಣ್ಯಗಳನ್ನು, ಅಂದರೆ ಸಾಂಕೇತಿಕ ನಾಣ್ಯಗಳನ್ನು ನಾವೀಗ ಬಳಕೆ ಮಾಡ್ತಾಯಿದ್ದೀವಲ್ಲ ಭಾರತದಲ್ಲಿ ಒಂದು ರೂಪಾಯಿ, ಎರಡು ರೂಪಾಯಿ ನಾಣ್ಯಗಳನ್ನು, ಹೀಗೆ ಸಾಂಕೇತಿಕ ನಾಣ್ಯಗಳನ್ನು ಕೂಡ ಚಲಾವಣೆಗೆ ತರಲಾಗತ್ತೆ. ಪ್ರತಿಯೊಂದು ದೇಶವು ತನ್ನ ಹಣಕ್ಕೆ ಒಂದು ಅಧಿಕೃತ ಹೆಸರು ನೀಡಿರ್ತದೆ.
ಅದನ್ನು ಏನಂತ ಕರಿತೀವಿ? ಲೆಕ್ಕಾಚಾರದ ಹಣ ಅಂತ ನಾವು ಕರೆಯಲಾಗ್ತದೆ. ಈಗ ಭಾರತದಲ್ಲಿ ನಾವೇನಂತ ಕರಿತೀವಿ? ಹಣ ಪೇ ಕಾಗದದ ಒಂದು ಕರೆನ್ಸಿಗೆ ರೂಪಾಯಿ ಅಂತ ಕರಿತೀವಿ. ಅಮೇರಿಕಾದಲ್ಲಿ ಡಾಲರ್ ಅಂತ ಕರೀತಾರೆ, ರಷ್ಯಾದಲ್ಲಿ ರುಬೆಲ್, ಹೀಗೆ ಬೇರೆ ಬೇರೆ ಹೆಸರಿನಿಂದ ಬೇರೆ ಬೇರೆ ದೇಶದಲ್ಲಿ ಕರೆಯಲಾಗ್ತದೆ. ಈಗ ಮುಖ್ಯವಾಗಿ ನಾವು ಹಣದ ಒಂದು ಲಕ್ಷಣಗಳೇನು ಅಂತೇಳಿ ನೋಡೋಣ. Salient features of paper standard. ಈ ಕಾಗದದ ಹಣದ ಪ್ರಮಿತಿಯ ವಿಶಿಷ್ಟ ಲಕ್ಷಣಗಳು ಯಾವುದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ paper notes and subsidiary coins in circulation, ಅಂದರೆ ಕಾಗದದ ಹಣದ ಜೊತೆಗೆ, ಕಾಗದದ ನೋಟುಗಳ ಜೊತೆಗೆ ಸಹಾಯಕ ನಾಣ್ಯಗಳು ಕೂಡ ಚಲಾವಣೆಯಲ್ಲಿರುತ್ತೆ ಅಂತೇಳಿ. ಅರ್ಥವ್ಯವಸ್ಥೆಯಲ್ಲಿ ಈ ಪೇಪರ್ ಸ್ಟ್ಯಾಂಡರ್ಡ್ ಅಡಿಯಲ್ಲಿ ಏನು ಮಾಡ್ತೀವಿ? ಕಾಗದದ ನೋಟುಗಳ ಜೊತೆಗೆ ನಾಣ್ಯಗಳನ್ನು, ಸಹಾಯಕ ನಾಣ್ಯಗಳು ಅಂತ ಇದರೊಳಗೆ ನಾನು ಏನು ಪ ಪದ ಬಳಸಿದ್ನೋ ಆ ಸಹಾಯಕ ನಾಣ್ಯಗಳು ಕೂಡ ಅರ್ಥ ಚಲಾವಣೆಯಲ್ಲಿ ಇರುತ್ತೆ ಅಂತ ಹೇಳ್ತೀವಿ. ಎರಡನೇದಾಗಿ ಇನ್ಕನ್ವರ್ಟೇಬಲ್ ಮಾನಿಟ್ರಿ ಸ್ಟ್ಯಾಂಡರ್ಡ್, ಅಂದರೆ ಅಪರಿವರ್ತನೀಯ ಹಣದ ಪ್ರಮಿತಿ. ಇದು ಏನು ಕಾಗದದ ಪ್ರಮಿತಿ ಏನಿದೆ, ಕಾಗದ ಹಣದ ಪ್ರಮಿತಿ ಏನಿದೆ, ಇದು ಅಪರ್ ಪರಿವರ್ತನೀಯ ಹಣದ ಪ್ರಮಿತಿಯಾಗಿದೆ. ಕಾಗದದ ನೋಟುಗಳನ್ನಾಗಲಿ ಅಥವಾ ನಾಣ್ಯವನ್ನಾಗಲಿ ಚಿನ್ನಕ್ಕೆ ಅಥವಾ ಬೆಳ್ಳಿಗೆ ಪರಿವರ್ತಿಸುವ ವ್ಯವಸ್ಥೆ ಇರುವುದಿಲ್ಲ. ಈ ಗೋಲ್ಡ್ ಸ್ಟ್ಯಾಂಡರ್ಡ್ ಸಿಸ್ಟಮ್ದಲ್ಲಿ ಏನಾಗಿತ್ತು ಅಥವಾ ಬೈಮೆಟಲಿಸಮ್ ಒಂದು ವ್ಯವಸ್ಥೆಯಲ್ಲಿ ಏನು ನೋಡ್ತಾ ಇದ್ವಿ, ಅಲ್ಲಿ ಆ ನಾಣ್ಯಗಳನ್ನು ಕರಗಿಸಿ ಬಂಗಾರಕ್ಕೆ ಅಥವಾ ಬೆಳ್ಳಿಗೆ ಪರಿವರ್ತಿಸುವ ಒಂದು ಅವಕಾಶಗಳಿತ್ತು. ಆದರೆ ಇಲ್ಲಿ ಅದು ಇಲ್ಲ. ಮೂರನೇದಾಗಿ Monopoly power of the central bank, ಅಂದರೆ ಕೇಂದ್ರ ಬ್ಯಾಂಕಿನ ಏಕಸ್ವಾಮ್ಯಾಧಿಕಾರ. ಕೇಂದ್ರ ಬ್ಯಾಂಕ್ ಹಣವನ್ನು ಚಲಾವಣೆಗೆ ತರುವ ಏಕಸ್ವಾಮ್ಯತ್ವವನ್ನು ಹೊಂದಿದೆ ಅಥವಾ ಏಕಸ್ವಾಮ್ಯ ಅಧಿಕಾರವನ್ನು ಹೊಂದಿದೆ. ಇಲ್ಲಿ ಬೇರೆ ಯಾರೂ ಆ ಕರೆನ್ಸಿ ನೋಟುಗಳನ್ನಾಗಲಿ ಅಥವಾ ಪರ್ಮಿಷನ್ ನಾಣ್ಯಗಳನ್ನಾಗಲಿ ಚಲಾವಣೆಗೆ ತರೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕೆ ಇಲ್ಲಿ ಕೇಂದ್ರ ಬ್ಯಾಂಕಿಗೆ ಒಂದು ಪರಮಾಧಿಕಾರವಿದೆ ಅಂತ ಹೇಳ್ತೀವಿ. ಈಗ ಮುಂದಿನದಾಗಿ ಅನ್ಲಿಮಿಟೆಡ್ ಲೀಗಲ್ ಟೆಂಡರ್, ಅಮಿತ ಕಾಯ್ದೆ ಹಣ ಅಂತ ಹೇಳ್ತೀವಿ. ಅಂದರೆ ಕಾಗದದ ನೋಟುಗಳು ಅಮಿತ ಕಾಯಿದೆ ಹಣವಾಗಿದೆ, ಅಂದರೆ ಅವು ಅಮಿತವಾಗಿ ಗೌರವವನ್ನು ಹೊಂದಿರುತ್ತೆ. ವ್ಯವಹಾರದಲ್ಲಿ ನಾವು ಏನು ಮಾಡ್ಬೋದು, ಒಂದು ನಿರ್ದಿಷ್ಟ ಮೊತ್ತವನ್ನು ಕೊಡಬೇಕು ಅಂತ ಹೇಳಿದಾಗ ಆ ನೋಟುಗಳನ್ನು ಎಷ್ಟು ಪ್ರಮಾಣದಲ್ಲಿ ಕೂಡ ಎಷ್ಟು ಪ್ರಮಾಣದಲ್ಲಿ ಬೇಕಾದರೂ ಕೂಡ ನಾವು ಕೊಡಬಹುದು ಅಥವಾ ತೆಗೆದುಕೊಳ್ಳಬಹುದು. ವ್ಯವ ಅದು ಎಷ್ಟೇ ದೊಡ್ಡ ವ್ಯವಹಾರ ಇದ್ದರೂ ಕೂಡ ಅಲ್ಲಿ ಆ ವ್ಯವಹಾರದಲ್ಲಿ ಪೂರ್ಣ ಮೊತ್ತವನ್ನು ಒಂದು ರೂಪಾಯಿಯ ನೋಟುಗಳ ಮೂಲಕವೇ ಸಂದಾಯ ಮಾಡಲು ಅವಕಾಶವಿರುತ್ತೆ, ರೈಟ್? ಅಂದರೆ ಏನು, ಕಾಗದದ ಹಣಕ್ಕೆ ತನ್ನದೇ ಆದಂತಹ ಒಂದು ಮೌಲ್ಯ ಇದೆ ಅಥವಾ ಮಹತ್ವ ಇದೆ. ಈಗ ಮುಂದಿನದಾಗಿ ಸರ್ಕಾರದ ಆಜ್ಞೆಗೆ ಅನುಸಾರ ಚಲಾವಣೆಗೆ ಬರುತ್ತೆ ಅಂತ ಹೇಳ್ತೀವಿ. Issuance as per government order. ಈ ಪ್ರಮಿತಿಯಲ್ಲಿ ಹಣವು ಸರ್ಕಾರದ ಆಜ್ಞೆಗೆ ಅನುಸಾರವಾಗಿಯೇ ಚಲಾವಣೆಗೆ ಬರುತ್ತೆ. ಇಲ್ಲಿ ಎಲ್ಲದಕ್ಕೂ ಒಂದು ಪರ್ಮಿಷನ್ ಅಥವಾ ಒಂದು ನಿಯಮ ನೀತಿಗಳನ್ನು ನಿಯಮ ನೀತಿಗಳನ್ನು ರೂಪಿಸಲಾಗುತ್ತೆ. ಆ ನೀತಿಗನುಸಾರವಾಗಿ ಸರ್ಕಾರದ ಆಜ್ಞೆಗೆ ಅನುಸಾರವಾಗಿಯೇ ಕ ಕಾಗದದ ನೋಟುಗಳು ಚಲಾವಣೆಗೆ ಬರುತ್ತೆ ಅಂತ ಹೇಳ್ತೀವಿ. ಈಗ backing of gold and securities ಅಂತ ಹೇಳ್ತೀವಿ. ಅಂದರೆ ಚಿನ್ನ ಮತ್ತು ವಿನಿಯೋಜಕಗಳ ಬೆಂಬಲ. ಸರ್ಕಾರವು ಸ್ವಲ್ಪ ಪ್ರಮಾಣದ ಚಿನ್ನ ಮತ್ತು ವಿನಿಯೋಜಕಗಳನ್ನು ಆಧಾರವಾಗಿಟ್ಟುಕೊಂಡು ನೋಟುಗಳನ್ನು ಚಲಾವಣೆಗೆ ಬಿಡುಗಡೆ ಮಾಡ್ತದೆ. ಅಂದರೆ ಚಿನ್ನ ಮತ್ತು ನಿಯೋಜಕಗಳ ಬೆಂಬಲದ ಮೇಲೆ ಹಣವನ್ನು ಚಲಾ ಹಣವು ಚಲಾವಣೆಗೆ ಬರುತ್ತದೆ ಅಂತ ಹೇಳ್ತೀವಿ. ಕೊನೆಯದಾಗಿ not automatic, ಸ್ವಯಂಚಲಿತ ವ್ಯವಸ್ಥೆಯಲ್ಲ. ಸುವರ್ಣ ಪ್ರಮಿತಿಯಂತೆ ಕಾಗದದ ಹಣವು ಸ್ವಯಂಚಲಿತವಾಗಿರುವುದಿಲ್ಲ. ಸರ್ಕಾರ ಮತ್ತು ಕೇಂದ್ರ ಬ್ಯಾಂಕ್ ಒಟ್ಟುಗೂಡಿ ಹಣದ ಪೂರೈಕೆಯ ವ್ಯವಸ್ಥೆಯನ್ನು ನಿರ್ಧರಿಸುತ್ತೆ. ಈ ಒಂದು ವ್ಯವಸ್ಥೆಯಲ್ಲಿ ಯಾವ ರೀತಿಯಾಗಿ ಗೋಲ್ಡ್ ಸ್ಟ್ಯಾಂಡರ್ಡ್ದಲ್ಲಿ ಡಿಮಾಂಡ್ ಆ್ಯಂಡ್ ಸಪ್ಲೈ ಬೇಸಿಸ್ ಮೇಲೆ ಆಟೋಮೆಟಿಕ್ಕಾಗಿ ಹಣದ ಪೂರೈಕೆ ನಡೀತಾ ಇರುತ್ತೋ ಆ ಒಂದು ವ್ಯವಸ್ಥೆ ಇಲ್ಲಿರೋದಿಲ್ಲ. ಪೇಪರ್ ಸ್ಟ್ಯಾಂಡರ್ಡ್ದಲ್ಲಿ ಸರ್ಕಾರದ ಆಜ್ಞೆ ಮತ್ತು ನಿರ್ದೇಶನಗಳಿಗನುಗುಣವಾಗಿ ಹಣವನ್ನು ಚಲಾವಣೆಗೆ ತರಲಾಗುತ್ತೆ. ರೈಟ್. ನಾವು let us go to merits of paper standard. ಅಂದರೆ ಕಾಗದದ ಹಣದ ಪ್ರಯೋಜನಗಳನ್ನು ನೋಡ್ ನೋಡೋಣ. ಮೊದಲಿಗೆ ಸ್ಥಿತಿಸ್ಥಾಪಕತೆ. ಕಾಗದದ ಹಣದ ಪ್ರಮಿತಿಯ ಪ್ರಮುಖ ಪ್ರಯೋಜನವೆಂದರೆ ಅದು elasticity, the character of elasticity. ಯಾಕಂದರೆ ಆರ್ಥಿಕ ವ್ಯವಸ್ಥೆಯಲ್ಲಿ ಅವಶ್ಯಕತೆಗೆ ತಕ್ಕಂತೆ ಕಾಗದದ ಹಣದ ಗಾತ್ರವನ್ನು ಹಿಗ್ಗಿಸಲು ಮತ್ತು ಕುಗ್ಗಿಸಲು ಸುಲಭವಾದಂಥ ಅವಕಾಶ ಇರುತ್ತೆ. ಸಪ್ಲೈನ ನಾವೇನು ಮಾಡ್ಬೋದು, ಹೆಚ್ಚು ಮಾಡ್ಬೋದು ಅಥವಾ ಕಡಿಮೆನ ಮಾಡ್ಬೋದು. ಆ ಒಂದು ಸಾಧ್ಯತೆ ಕಾಗದದ ಹಣದ ಪ್ರಮಿತಿಯಲ್ಲಿ ಹೆಚ್ಚಾಗಿರೋದ್ರಿಂದ ಇದು ಒಂದು ದೊಡ್ಡ ಪ್ರಯೋಜನವಾಗಿದೆ ಅಂತ ಹೇಳ್ತೀವಿ ನಾವು. ಮತ್ತು ಎರಡನೇದಾಗಿ ಹೇಳಬೇಕು ಅಂತ ಹೇಳಿದ್ರೆ ಇದು ಒಂದು ಕಡಿಮೆ ವೆಚ್ಚದ ಪದ್ಧತಿಯಾಗಿದೆ. ಅದಕ್ಕೆ ನಾವು ಎಕನಾಮಿಕಲ್ ಅಥವಾ ಎಕನಾಮಿಕಲ್ ಅಂತ ಹೇಳ್ತೀವಿ, ಎಕನಾಮಿಕಲ್ ಸಿಸ್ಟಮ್. ಕಾಗದದ ಹಣದ ಪ್ರಮಿತಿಯು ಲೋಹದ ನಿಧಿಯನ್ನು ಅಥವಾ ಲೋಹದ ಪ್ರಮಿತಿಯನ್ನು ಆಧಾರವಾಗಿರಿಸ್ಕೊಳ್ಳೋ ನಿ ಲೋಹದ ನಿಧಿಯನ್ನು ಆಧಾರವಾಗಿರಿಸಿಕೊಳ್ಳೋದಿಲ್ಲ. ಅಲ್ಲದೆ ಇದೊಂದು ಕಡಿಮೆ ವೆಚ್ಚದ ಒಂದು ವ್ಯವಸ್ಥೆಯಾಗಿದೆ. ಲೋಹದ ನಾಣ್ಯಗಳನ್ನು ತಯಾರಿಸೋದು ಅಥವಾ ಅದಕ್ಕೆ ಬೇಕಾದಂಥ ಸಂಪನ್ಮೂಲವನ್ನು ಬಳಸ್ಕೊಳ್ಳೋದು ಅದು ಹೆಚ್ಚಿನ ಒಂದು ವೆಚ್ಚಕ್ಕೆ ದಾರಿ ಮಾಡಿಕೊಡ್ತಾ ಇತ್ತು. ಆದರೆ ಕಾಗದದ ಹಣದ ಮುದ್ರಣ ಕಡಿಮೆ ವೆಚ್ಚದಲ್ಲಾಗತ್ತೆ. ಆ ಕಾರಣದಿಂದ ಕಾಗದದ ಹಣದ ಪ್ರಮಿತಿಯು ಕಡಿಮೆ ವೆಚ್ಚದ ಪದ್ಧತಿಯಾಗಿದೆ ಅಂತ ಹೇಳ್ತೀವಿ. ಮುಂದಿನದಾಗಿ ಆರ್ಥಿಕ ಅಭಿವೃದ್ಧಿಗೆ ಇದು ಪೂರಕವಾಗಿದೆ, ಕಂಡಸ್ಯೂವ್ ಟು ಎಕನಾಮಿಕ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ.
ಈಗ ದೇಶದಲ್ಲಿರುವ ಹಲವಾರು ರೀತಿಯ ಸಂಪನ್ಮೂಲಗಳನ್ನು ದಕ್ಷತೆಯಿಂದ ಬಳಸ್ಕೋಬೇಕು ಅಂತ ಹೇಳಿದರೆ, ಅಥವಾ ಒಂದು ಬೃಹತ್ ಏನು ಸಂಪನ್ಮೂಲಗಳನ್ನು ಒಂದು ದಕ್ಷ ರೂಪದಲ್ಲಿ ನಾವು ಬಳಸ್ಕೋಬೇಕು ಅಂತ ಹೇಳಿದರೆ ನಮಗೆ ಹಣಕಾಸಿನ ಒಂದು ದೊಡ್ಡ ಗಾತ್ರದ ಹಣಕಾಸಿನ ಅವಶ್ಯಕತೆ ಇರುತ್ತೆ. ಆರ್ಥಿಕ ಅಭಿವೃದ್ಧಿ ಸಾಧಿಸಬೇಕು ಅಂತ ಹೇಳಿದರೆ ಬೃಹತ್ ಗಾತ್ರದ ಹಣಕಾಸಿನ ಅವಶ್ಯಕತೆ ಇದ್ದಾಗ ಇಂಥ ಸಂದರ್ಭಗಳಲ್ಲಿ ಲೋಹದ ಪ್ರಮಿತಿ ನಮಗೆ ಸಹಾಯಕವಾಗೋದಿಲ್ಲ. ಆ ಸಮಯದಲ್ಲಿ ನಾವೇನು ಮಾಡ್ತೀವಿ, ಕಾಗದದ ಪ್ರಮಿತಿಯನ್ನು ಬಳಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತೀವಿ. ಸೊ ಈ ಕಾಗದದ ಪ್ರಮಿತಿಯಿಂದ ನಾವು ಒಂದು ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಒಂದು ಕರೆನ್ಸಿಗಳನ್ನು ಉತ್ಪಾದಿಸಿ ಅಥವಾ ಸರ್ಕ್ಯುಲೇಷನ್ಗೆ ತೊಗೊಂಡು ಬರ್ತಕ್ಕಂಥ ಒಂದು ಅನುಕೂಲತೆ ಹೆಚ್ಚಾಗಿದೆ. ಆ ಕಾರಣದಿಂದ ಆರ್ಥಿಕ ಅಭಿವೃದ್ಧಿಗೆ ಅದು ಪೂರಕವಾಗಿದೆ ಅಂತ ಹೇಳ್ಬೋದು. ಈಗ ಮುಂದಿನದಾಗಿ ಹೇಳಬೇಕು ಅಂತ ಹೇಳಿದರೆ ಪ್ರೊಟೆಕ್ಷನ್ ಅಗೇನ್ಸ್ಟ್ ಡಿಫ್ಲೇಷನ್, ಅಂದರೆ ಕುಗ್ಗು ಪ್ರಸರಣದ ವಿರುದ್ಧ ರಕ್ಷಣೆ ಸಿಗತ್ತೆ. ಕಾಗದದ ಹಣದ ಪ್ರಮಿತಿಯಲ್ಲಿ ಕುಗ್ಗು ಪ್ರಸರಣ ಮತ್ತು ಮುಗ್ಗಟ್ಟಿನ ಸಮಸ್ಯೆಗಳಿಗೆ ಅವಕಾಶ ಇರೋದಿಲ್ಲ. ಯಾಕಂದರೆ ಚಿನ್ನದ ಪ್ರಮಿತಿಯಲ್ಲಿ ನಾವು ಸಡನ್ನಾಗಿ ಹಣದ ಪೂರೈಕೆನ ಹೆಚ್ಚು ಮಾಡಬೇಕು ಅಂತ ಹೋದಾಗ ಅದು ಸಾಧ್ಯ ಆಗೋದಿಲ್ಲ. ಆದರೆ ಕಾಗದದ ಪ್ರಮಿತಿಯಲ್ಲಿ ಸರ್ಕಾರವು ಹಣದ ಪೂರೈಕೆಯನ್ನು ದಕ್ಷವಾಗಿ ನಿಯೋಜಿಸಿ ಬೆಲೆಗಳ ಸ್ಥಿಮಿತತೆಯನ್ನು ಕಾಪಾಡುವ ಒಂದು ಕಾಪಾಡೋದಕ್ಕೆ ಒಂದು ಒಳ್ಳೆಯ ಅವಕಾಶ ಇರುತ್ತೆ. ಮತ್ತು ಹಣದ ಪೂರೈಕೆಯ ಮೇಲೆ ನಿಯಂತ್ರಣ ಇರೋದರಿಂದ ಸರ್ಕಾರಕ್ಕೆ ಕುಗ್ಗು ಪ್ರಸರಣದ ಸಮಯದಲ್ಲಿ ಹಣದ ಪೂರೈಕೆಯನ್ನು ಹೆಚ್ಚು ಮಾಡುವ ಒಂದು ಅವಕಾಶಗಳು ಇರುತ್ತೆ. ಹೀಗಾಗಿ ಕುಗ್ಗು ಪ್ರಸರಣವನ್ನು ಸಮರ್ಥವಾಗಿ we can face the deflation very effectively, ಬಹಳ ಪರಿಣಾಮಕಾರಿಯಾಗಿ ನಾವು ಅದನ್ನು ಎದುರಿಸ್ಬೋದು. ಮುಂದಿನದಾಗಿ ಫಾರಿನ್ ಎಕ್ಸ್ಚೇಂಜ್ ಸ್ಟೆಬಿಲಿಟಿ ಅಂತ ಹೇಳ್ತೀವಿ, ಅಂದರೆ ವಿನಿಮಯ ದರದ ಸ್ಥಿಮಿತತೆ. ಸೊ ಇಲ್ಲಿ ಕಾಗದದ ಪ್ರಮಿತಿಯಲ್ಲಿ ರಫ್ತುಗಳು ಮತ್ತು ಆಮದುಗಳ ಗಾತ್ರ ಮತ್ತು ಹಣದ ಮೌಲ್ಯಕ್ಕೆ ತಕ್ಕಂತೆ ವಿನಿಮಯ ದರವು ಬದಲಾಗಿ ಬದಲಾಗಿ ಸಮಾನಾಂತರ ಸ್ಥಿತಿಗೆ ಬರುತ್ತದೆ. ಸೊ ಪಾವತಿ ಶುಲ್ಕನಲ್ಲಿ ಅಸಮತೋಲನ ನಿವಾರಿಸಲು ವಿನಿಮಯ ದರವನ್ನು ನಿಯಂತ್ರಿಸುವುದು ಸಾಧ್ಯ ಆಗ್ತದೆ ಈ ಒಂದು ಪೇಪರ್ ಸ್ಟ್ಯಾಂಡರ್ಡ್ ಪದ್ಧತಿಯಿಂದ, ರೈಟ್. ರಾಶ್ ಇದು ಮುಂದಿನದಾಗಿ it is very advantageous to banks ಅಂತ ಹೇಳ್ತೀವಿ. ಬ್ಯಾಂಕುಗಳಿಗೆ ತುಂಬ ಅನುಕೂಲಕರವಾಗಿದೆ. ಈಗ ಬ್ಯಾಂಕುಗಳು ನಗದು ವ್ಯವಹಾರಗಳನ್ನು ನಡೆಸಿಕೊಳ್ಳಲು ಮತ್ತು ಇದು ಅನ್ಲಿಮಿಟೆಡ್ ಲೀಗಲ್ ಟೆಂಡರ್ ಆಗಿರೋದ್ರಿಂದ ಬ್ಯಾಂಕುಗಳು ತಮ್ಮ ಅಸೆಟ್ಸನ್ನು ಅಥವಾ ತಮ್ಮ ವ್ಯವಹಾರಗಳನ್ನು ನಗದು ರೂಪದಲ್ಲಿ ನಡೆಸೋದಕ್ಕೆ ತುಂಬ ಸಹಾಯಕವಾಗಿರುತ್ತೆ.
ಕೊನೆಯದಾಗಿ ನ್ಯಾಷ್ನಲಿಸಮ್. ಕಾಗದದ ಪ್ರಮಿತಿ ರಾಷ್ಟ್ರೀಯ ಪ್ರಮಿತಿ ಅಂತ ಕರೆಸ್ಕೊಳ್ಳುತ್ತೆ. ಯಾಕಂದರೆ ಈ ಒಂದು ರಾಷ್ಟ್ರದ ತುಂಬ, ಒಂದು ದೇಶದ ತುಂಬ ಇದು ಒಂದೇ ರೀತಿಯಾದಂಥ ನಾಣ್ಯಗಳ ವ್ಯವಸ್ಥೆ ಇರೋದರಿಂದ ಇಲ್ಲಿ ರಾಷ್ಟ್ರೀಯತೆ ಹೆಚ್ಚಾಗಿ ನಾವು ಕಾಣ್ಬೋದು. ಈ ಪ್ರಮಿತಿಯಲ್ಲಿ ಒಂದು ದೇಶ ಒಂದು ನಾಣ್ಯ ವ್ಯವಸ್ಥೆ ಇದ್ದಾಗ ಎಲ್ಲ ಜನರು ವ್ಯ ಎಲ್ಲ ಜನರ ವ್ಯವಹಾರ ಸರಳ ಆಗೋದ್ರಿಂದ ಇಲ್ಲಿ ರಾಷ್ಟ್ರೀಯತೆಯ ಭಾವ ಮೂಡಿ ಬರ್ತದೆ ಅನ್ನೋದು ಒಂದು ವಿಚಾರ. ಹಾಗೆ ಈ ಒಂದು ವ್ಯವಸ್ಥೆಯ ದುಷ್ಪ್ರಯೋಜನಗಳು ಅಥವಾ ಡಿಮೆರಿಟ್ಸ್ ಏನಿದೆ ಅಂತ ನೋಡೋಣ. ಮೊದಲನೇದಾಗಿ ಹಣದುಬ್ಬರ. ಕಾಗದದ ಪ್ರಮಿತಿಯ ಪ್ರಮುಖ ದೋಷವೆಂದರೆ ಇದರಲ್ಲಿ ಯಾವಾಗಲೂ ಮಿತಿಮೀರಿದ ಪ್ರಮಾಣದ ಹಣದ ಚಲಾವಣೆ ಖಾತ್ರಿಯಾಗುವ ಅವಕಾಶವಿರುತ್ತದೆ. ಅಂದರೆ ಸಪ್ಲೈ ಆಫ್ ಮನಿ ಹೆಚ್ಚಾಗುವ ಸಾಧ್ಯತೆಗಳು ಜಾಸ್ತಿ. ಇಲ್ಲಿ ಸ ಒಂದು ವೇಳೆ supply of money may be because of several reasons, ಬೇರೆ ಬೇರೆ ಕಾರಣಗಳಿಂದ ಆಗಿರ್ಬೋದು, ಯಾವಾಗ ಹೊಸ ಹಣವನ್ನು ಚಲಾವಣೆಗೆ ತರ್ತೀವೋ ಅಥವಾ ಯಾವಾಗ ಆರ್ಥಿಕತೆಯಲ್ಲಿ ಹಣದ ಚಲಾವಣೆ ಹೆಚ್ಚಾಗುತ್ತೋ ಆವಾಗ ಇನ್ಫ್ಲೇಷನ್ ಆಗುವ ಸಾಧ್ಯತೆಗಳು ಜಾಸ್ತಿ. ಸೊ ಇದು ಇನ್ಫ್ಲೇಷನ್ ಆಯಿತು ಅಂತ ಹೇಳಿದರೆ ಆರ್ಥಿಕತೆಯಲ್ಲಿ ಅಸಮತೋಲನ ಸೃಷ್ಟಿಸಿ ಹಲವಾರು ಕೆಟ್ಟ ಪರಿಣಾಮಗಳಿಗೆ ಕಾರಣ ಆಗ್ಬೋದು. ಎರಡನೇದಾಗಿ instability in the price level, ಅಂದರೆ ಬೆಲೆಯ ಮಟ್ಟದಲ್ಲಿ ಅಸ್ಥಿರತೆ. ಹಣದ ಪೂರೈಕೆ ಹೆಚ್ಚು ಕಡಿಮೆ ಆದಾಗ ಅಥವಾ ಹಣದ ಪೂರೈಕೆಯಲ್ಲಿ ಏರಿಳಿತಗಳುಂಟಾದಾಗ ಬೆಲೆಯ ಮಟ್ಟದಲ್ಲೂ ಕೂಡ ನಾವು ಅಸ್ಥಿರತೆಯನ್ನು ಕಾಣ್ತೀವಿ. ಬೆಲೆ ಹಣದ ಪೂರೈಕೆ ಹೆಚ್ಚಾದಾಗ ಬೆಲೆಯ ಮಟ್ಟವು ಹೆಚ್ಚಾಗತ್ತೆ, ಹಣದ ಪೂರೈಕೆಗಳು ಕಡಿಮೆ ಆದಾಗ ಬೆಲೆಯ ಮಟ್ಟವು ಕಡಿಮೆ ಆಗತ್ತೆ. ಆದರೆ ಅಲ್ಲಿ ಮೌಲ್ಯದಲ್ಲಿ ಬದಲಾವಣೆಗಳನ್ನು ಕೂಡ ಕಾಣ್ತೀವಿ. ಹಣದ ಪೂರೈಕೆ ಹೆಚ್ಚಾದಾಗ ಹಣ ತನ್ನ ಮೌಲ್ಯವನ್ನು ಕಳೆದುಕೊಳ್ಳುತ್ತೆ. ಹಣ ತನ್ನ ಮೌಲ್ಯವನ್ನು ಕಳೆದುಕೊಂಡಾಗ ಬೆಲೆಗಳು ಹೆಚ್ಚಾಗತ್ತೆ. ಹೀಗೆ ಇದರ ವಿರುದ್ಧವಾಗಿಯೂ ಕೂಡ ಹಣದ ಪೂರೈಕೆಯು ಪರಿಣಾಮ ಬೀರ್ತಾ ಇರುತ್ತೆ. ಮುಂದಿನದಾಗಿ ವಿನಿಮಯ ದರದಲ್ಲಿ ಅಸ್ಥಿಮಿತತೆ ಅಂತ ಹೇಳ್ತೀವಿ, ಇನ್ಸ್ಟೆಬಿಲಿಟಿ ಇನ್ ಎಕ್ಸ್ಚೇಂಜ್ ರೇಟ್. ಆಂತರಿಕ ಬೆಲೆಗಳ ಏರಿಳಿತದೊಡನೆ ನಾಣ್ಯದ ಮೌಲ್ಯವೂ ಸಹ ಬದಲಾಗ್ತದೆ. ಆದರೆ ಇದರ ಪರಿಣಾಮವಾಗಿ ವಿನಿಮಯ ದರವು ಸ್ಥಿಮಿತತೆಯನ್ನು ಕಳೆದುಕೊಳ್ಳುವ ಕಳೆದುಕೊಳ್ಳೋದು ಸ್ವಾಭಾವಿಕ, ರೈಟ್. ವಿನಿಮಯ ದರದ ಅಸ್ ಅಸ್ಥಿಮಿತತೆಯೊಡನೆ ಅಂತಾರಾಷ್ಟ್ರೀಯ ವ್ಯಾಪಾರ ಮತ್ತು ಹೂಡಿಕೆ ಬಾಧಿತಗೊಳ್ಳುತ್ತದೆ ಅಂತ ಹೇಳ್ತೀವಿ. ಮುಂದಿನದಾಗಿ ಇಂಟರ್ನಲ್ ಸ್ಟ್ಯಾಂಡರ್ಡ್.
ಕಾಗದದ ಹಣದ ಪ್ರಮಿತಿಯು ಕೇವಲ ಆಂತರಿಕ ಪ್ರಮಿತಿಯಾಗಿರೋದ್ರಿಂದ ಈ ಪ್ರಮಿತಿಯಲ್ಲಿ ಮುಖ್ಯವಾಗಿ ಕಾಗದದ ಹಣದ ಚಲಾವಣೆ ಇರುವುದರಿಂದ ಆ ಕಾಗದದ ಹಣಕ್ಕೆ ವಿದೇಶಗಳಲ್ಲಿ ಯಾವುದೇ ರೀತಿಯಾದಂಥ ಮೌಲ್ಯವು ಇರೋದಿಲ್ಲ. ಕೇವಲ ಆಂತರಿಕವಾಗಿ ಮಾತ್ರ ಇದು, ದೇಶದ ಒಳಗಡೆ ಮಾತ್ರ ಇದು ಒಂದು ಮೌಲ್ಯವನ್ನು ಹೊಂದಿರುತ್ತೆ. ಬೇರೆ ದೇಶಕ್ಕೆ ಹೋಗಿ ಆ ಹಣವನ್ನು ತೆಗೆದುಕೊಂಡು ನಾವು ವ್ಯವಹಾರ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಚಿನ್ನದ ಪ್ರಮಿತಿ ಇದ್ದಾಗ ಏನು ಹೇಳ್ತಿದ್ವಿ, ಅದು ಚಿನ್ನವನ್ನು ಎಲ್ಲ ದೇಶಗಳು ಒಪ್ಪಿಕೊಳ್ಳುತ್ತಿದ್ದವು, ಅಲ್ಲಿ ನಡೀತಾ ಇತ್ತು ಆ ವ್ಯವಹಾರ. ಆ ಚಿನ್ನದ ಚಿನ್ನವನ್ನು ಆಧಾರವಾಗಿಟ್ಟುಕೊಂಡು ಚಿನ್ನದ ನಾಣ್ಯಗಳನ್ನು ಬಳಕೆ ಮಾಡಿಕೊಂಡು ವಿದೇಶಗಳಲ್ಲಿ ನಾವು ವ್ಯವಹಾರ ಮಾಡ್ಬೋದಿತ್ತು ಅಂತೇಳಿ ಕೆಲವು ಜನರ ಅಭಿಪ್ರಾಯ, ರೈಟ್. ಆದರೆ ಇಲ್ಲಿ ಅದು ಅಸಾಧ್ಯ. ಈಗ ಇನ್ನೊಂದು ಅದರ ಪ್ರಮುಖವಾದಂತಹ ದುಷ್ಪ್ರಯೋಜನ ಅಂತ ಹೇಳಿದರೆ ಕಾಗದದ ಹಣದ್ದು ಹಣದ ನಾಶವಾಗುವಿಕೆ. ಕಾಗದದ ಹಣ ದೀರ್ಘಕಾಲದವರೆಗೂ ಬಾಳಿಕೆ ಅಥವಾ ತಾಳಿಕೆ ಬರೋದಿಲ್ಲ. ಆ ಕಾರಣಕ್ಕೆ ಈ ಹಣ ಅಥವಾ ಈ ಕಾಗದ ಬೇಗ ನಾಶ ಹೊಂದೋದ್ರಿಂದ ಈ ಒಂದು ಹಣದ ವ್ಯವಸ್ಥೆ, ಕಾಗದದ ಹಣದ ವ್ಯವಸ್ಥೆಯು ಸರಿಯಲ್ಲ ಅಥವಾ ನ್ಯೂನತೆಯನ್ನು ಹೊಂದಿದೆ ಅಂಥೇಳಿ ಕೆಲವರು ವಾದ ಮಾಡಿದ್ದಾರೆ. ಸೊ ಇದಿಷ್ಟು ಇವತ್ತು ಕಾಗದದ ಹಣದ ಅರ್ಥ, ಲಕ್ಷಣಗಳು ಮತ್ತು ಅದರ ಅನುಕೂಲತೆ, ಪ್ರಯೋಜನ ಮತ್ತು ದುಷ್ಪ್ರಯೋಜನಗಳನ್ನು ನೋಡಿದ್ದೀವಿ. ಮುಂದಿನ ಸೆಷನ್ದಲ್ಲಿ ನಾವು ಎರಡನೇ ಯೂನಿಟ್ ಆದಂತಹ ವ್ಯಾಲ್ಯೂ ಆಫ್ ಮನಿ, ಹಣದ ಮೌಲ್ಯವನ್ನು ನೋಡೋಣ. Thank you.